ಆ, ಎಚ್ಚರ ತಪ್ಪಿ ಬಿದ್ದ್ಬಿಡೋದು ಸಡನ್ ಆಗಿ. ಅದು ನಮ್ಗೆ ಬೀಳೋದೇ ಗೊತ್ತಾಗಿರೋಲ್ಲ, ಬಿದ್ದಿರೋದು ಗೊತ್ತಾಗಲ್ಲ.
ಗೊತ್ತಾಗೋದಿಲ್ಲ.
ಎಪಿಲೆಪ್ಸಿ ಅದೇ ಎಪಿಲೆಪ್ಸಿನಲ್ಲೇ ಪೆಟಿಟ್ ಮಾಲ್ ಅಂತ ಸಡನ್
ಅದಕ್ಕೆ ಏನಂತ ಹೇಳ್ತೀರಿ?
ಬಿ ಪಿ ಕಡಿಮೆ ಆಯ್ತು ಅಂತಂದ್ರೆ.
ಅದು ಬೇರೆ, ಜ್ಞಾನ ಹೋಗಲ್ವಲ್ಲ ಅವಾಗ.
ಸ್ವಲ್ಪ ತಡಿ, ಜ್ಞಾನ ಹೋಗಿರುತ್ತೆ.
ಜ್ಞಾನ ಹೋಗಿರೋದಾದ್ರೆ ಎಪಿಲೆಪ್ಸಿ. ಅದು ಎಪಿಲೆಪ್ಸಿನಲ್ಲಿ ಮೂರು ತರ ಇದೆ.
ಹ್ಮ್ ಹ್ಮ್
ಒಂದು ಬಿಸಿ ನೀರು ತಲೆಗೆ ಹಾಕೊಂಡು ಬಿದ್ದಾಗ ಅದಕ್ಕೆ ಹಾಟ್ ವಾಟರ್ ಎಪಿಲೆಪ್ಸಿ ಅಂತ ಕರೀತೀವಿ. ಸಡನ್ ಆಗಿ ಸ್ವಲ್ಪ ಹೊತ್ತಿಗೆ ಬಂದ್ಬಿಡುತ್ತೆ, ಒಂದ್ ಸೆಕೆಂಡ್ ಎರಡು ಸೆಕೆಂಡ್ ಅಥವಾ ಸುಮ್ಮನೆ ಹಿಂಗಂತಾನೆ ಅಂದ್ರೆ ಅದು ಜಾಕ್ಸೋನಿಯನ್ ಎಪಿಲೆಪ್ಸಿ ಅಂತ. ಕಣ್ಣು ಬಿಟ್ಕೊಂಡೇ ಇರ್ತಾನೆ, ಏನಾಯ್ತು ಅಂತ ಗೊತ್ತಾಗಲ್ಲ, ಬಟ್ ನಿಂತೇ ಇರ್ತಾನೆ, ನಿಂತಿರೋ ನಿಂತೇ ಇರ್ತಾನೆ, ಹಂಗ ಅನ್ಬಿಟ್ಟು ಮತ್ತೆ ಸರಿ ಹೋಗ್ಬಿಡ್ತಾನೆ. ಅದು ಜಾಕ್ಸೋನಿಯನ್ ಎಪಿಲೆಪ್ಸಿ ಅಂತ. ಇನ್ನೊಂದು ಪೆಟಿಟ್ ಮಾಲ್ ಎಪಿಲೆಪ್ಸಿ ಅಂತ, ಸ್ವಲ್ಪ ಹೊತ್ತು ಅಂದ್ರೆ ಶಾರ್ಟ್ ಪೀರಿಯಡ್, ಒಂದ್ ಎರಡು ನಿಮಿಷ ಮೂರು ನಿಮಿಷ ಕೈನ ಶೇಕ್ ಮಾಡ್ತಾ ಇರೋದು, ಕತ್ತನ್ನ ಕೈನ ಎಲ್ಲದನ್ನ ಅಲ್ಲಾಡಿಸ್ತಾ ಇರ್ತಾನೆ. ಅದರಲ್ಲಿ ಟೋನಿಕ್ ಅಂಡ್ ಕ್ಲೋನಿಕ್ ರಿಫ್ಲೆಕ್ಸ್ ಅಂತ ಹೇಳಿ ಮಾಂಸಖಂಡಗಳು ಬಿಗಿ ಬರುವಂಥದ್ದು, ಅದರೊಳಗಿರ್ತಕ್ಕಂಥ ಮಾಂಸ ಮತ್ತು ನರಗಳಲ್ಲಿ ಬರ್ತಕ್ಕಂಥ ಕೆಲವು ಆಸಿಡ್ಗಳಿದೆ, ಅಸಿಟಿಲ್ ಕೊಲಿನ್ ಕೊಲಿನ್ ಅಂತೇಳಿ, ಅದು ಬ್ಲಾಕ್ ಆಗಿ ಆ ಥರ ಆ ಮಾಂಸಖಂಡಗಳನ್ನು ಬಿಗಿ ಮಾಡಿಸುವಂಥದ್ದು ಬರುತ್ತೆ. ಅಂತ ಕಂಪ್ಲೇಂಟ್ ಅಲ್ಲಿ ಬೇರೆ ಚಿಕಿತ್ಸೆ. ಇನ್ನೊಂದು ಗ್ರ್ಯಾಂಡ್ ಮಾಲ್ ಎಪಿಲೆಪ್ಸಿ ಅಂತ, ಜ್ಞಾನ ಹೋದ್ರೆ ಅರ್ಧ ಗಂಟೆ ಬರೋದೇ ಇಲ್ಲ, ಅರ್ಧ ಗಂಟೆ, ಮುಕ್ಕಾಲು ಗಂಟೆ, ಒಂದು ಗಂಟೆ ಈ ತರ ಬರದೇ ಇರುವಂತ ಎಪಿಲೆಪ್ಸಿಗಳು ಇದೆ.
ಹಾ, ಬರೋದೇ ಇಲ್ಲ. ಹೌದು.
ಇದೆಲ್ಲ ಬೇರೆ ಬೇರೆ ಹಂತದಲ್ಲಿ ಬರ್ತದೆ.
ಹ್ಮ್
ಆ ಥರದಲ್ಲಿ ಯಾವ ಎಪಿಲೆಪ್ಸಿಗೆ ಅದು ಚಿಕಿತ್ಸೆ ಬೇಕು ಅನ್ನೋದು ಮುಖ್ಯ.
ಅದೇ ಗಂಟೆಗಟ್ಟಲೆ ಏನು ಜ್ಞಾನ ಇಲ್ಲ ಆ ಥರದಲ್ಲಿ.